ನಮಸ್ಕಾರ ಸ್ನೇಹಿತರೆ, ಭಾರತವಷ್ಟೇ ಅಲ್ಲ ಈ ಟ್ರಂಪ್ನ ನಿರ್ಧಾರಕ್ಕೆ ಸಂಕಷ್ಟಕ್ಕೆ ಈಡಾಗಿದ್ದು, ಇಡೀ ವಿಶ್ವದಲ್ಲಿನೇ ಸಾಕಷ್ಟು ದೇಶಗಳು ಟ್ರಂಪ್ನ ನಿರ್ಧಾರಕ್ಕೆ ಸಂಕಷ್ಟಕ್ಕೆ ಈಡಾಗಿದ್ದಾವೆ. ಸದ್ಯ ಟ್ರಂಪ್ ತನ್ನ ಹಣಬಾಗತನಕ್ಕೆ ಒಂದು ಪುಟ್ಟ ದೇಶವನ್ನೇ ಬಲಿ ಕೊಟ್ಬಿಡ್ತಾರಾ, ಈ ಪ್ರಶ್ನೆ ಒಂದು ಹುಟ್ಟಾಕಿದೆ. ಅಮೆರಿಕದ ವಾಷಿಂಗ್ಟನ್ ಪೋಸ್ಟನ್ನು ನೋಡಿದ್ರೆ ಇದೇ ಅನ್ನಿಸ್ತಾ ಇದೆ. ಹಾಗಾದ್ರೆ ಟ್ರಂಪ್ ಯಾವ ದೇಶದ ಮೇಲೆ ಗದಾ ಪ್ರಹಾರ ಮಾಡ್ತಾ ಇದ್ದಾರೆ, ಯಾವ ದೇಶವನ್ನ ಬಲಿ ಕೊಡ್ತಾರೆ, ಸದ್ಯ ಆ ಒಂದು ಮಾಹಿತಿಯನ್ನ ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಇನ್ನೊಂದು ಕಡೆ ನೋಡೋದಾದ್ರೆ ಪಾಕಿಸ್ತಾನಕ್ಕೆ ಮೇಲಿಂದ ಮೇಲೆಗೆ ಗಿಫ್ಟ್ ಅನ್ನ ಕೊಡ್ತಿರ್ತಕ್ಕಂತಹ ಟ್ರಂಪ್ ಈಗ ಒಂದು ಗುದ್ದನ್ನ ಕೊಟ್ಟಿರ್ತಕ್ಕಂಥದ್ದು ಮೊದಲನೇ ಬಾರಿಗೆ. ಅದು ಭಾರಿ ದೊಡ್ಡ ಏಟ್ ಅಂತಾನೆ ಹೇಳ್ಬೋದು, ಪಾಕಿಸ್ತಾನಕ್ಕೆ ಮುಖಭಂಗ ಆಗಿದೆ ಅಂತಾನೆ ಹೇಳ್ಬೋದು. ಹಾಗಾದ್ರೆ ಅದರ ಬಗ್ಗೆನೂ ಕೂಡ ಈ ಒಂದು ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ಸೊ ಬಹಳ ಮುಖ್ಯವಾದ ಮಾಹಿತಿ, ನೀವು ಈ ಒಂದು ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ. ಸ್ನೇಹಿತರೆ, ಮೊದಲಿಗೆ ಈ ಟ್ರಂಪ್ನ ವಿಚಾರದಿಂದಲೇ ವಿಡಿಯೋನ ಶುರು ಮಾಡೋಣ. ನಿಮಗೆಲ್ಲ ಗೊತ್ತಿರ್ಬೋದು, ಟ್ರಂಪ್ ಅಧಿಕಾರಕ್ಕೆ ಬಂದ ತಕ್ಷಣವೇ ಈ ಟ್ರೇಡ್ ಡೀಲ್ಗಾಗಿ ಹಪಹಪಿಸ್ತಾ ಇದ್ದಾರೆ, ಒದ್ದಾಡ್ತಾ ಇದ್ದಾರೆ, ಯಾವಾಗ ಟ್ರೇಡ್ ಡೀಲ್ ಆಗತ್ತೆ ಅಂತ. ಸ್ನೇಹಿತರೆ, ಟ್ರಂಪ್ನ ಪ್ರಾರಂಭಿಕ ವೇಗವನ್ನು ನೋಡಿದ್ದೇ ಆದ್ರೆ ವಿಶ್ವದಲ್ಲಿ ಅನೇಕ ರಾಷ್ಟ್ರಗಳು ಈಗಾಗಲೇ ಟ್ರಂಪ್ಗೆ ಬೇಕಾದಂತಹ ಟ್ರೇಡ್ ಡೀಲ್ಗೆ ಒಪ್ಕೊಳ್ಬೇಕಾಗಿತ್ತು. ಆದರೆ ಅದರ ಪ್ರತ್ಯೇಕ ಉಲ್ಟಾ ಆಗಿರತಕ್ಕಂಥದ್ದು. ಪ್ರಾರಂಭಿಕದಲ್ಲಿ ಇವರ ವೇಗ ನೋಡಿ ಸಾಕಷ್ಟು ರಾಷ್ಟ್ರಗಳು ಒಪ್ಕೊಂಡಿದ್ದೇ ಆದರೆ ಆದರೆ ಈಗ ಸದ್ಯಕ್ಕೆ ರಿಲೈಸ್ ಆಗಿ ಆ ಒಪ್ಪಂದಗಳು ಮುರಿದು ಬೀಳ್ತಾ ಇರುವಂಥದ್ದು. ಈಗ ಅನೇಕ ದೇಶಗಳು ನಿಮಗೆ ಬೇಕಾಗಿರ್ತಕ್ಕಂತಹ ಟ್ರೇಡ್ ಡೀಲನ್ನು ನಾವು ಒಪ್ಪೋದಿಲ್ಲ, ನಮ್ಮ ದೇಶಕ್ಕೆ ಅವಮಾನ ಆಗುವಂತಹ ಟ್ರೇಡ್ ಡೀಲನ್ನು ನಾವು ಒಪ್ಪೋದಿಲ್ಲ ಅಂತ ಹೇಳ್ಬಿಟ್ಟು ಪಟ್ಟು ಹಿಡಿದು ಕುಂತಂಗೆ ಕಾಣ್ತಾ ಇದೆ. ಹೀಗೆ ಕೆನಡಾ ಆಗಿರಲಿ, ಮೆಕ್ಸಿಕೋ ಆಗಿರಲಿ, ಚೀನಾ ಆಗಿರಲಿ, ಭಾರತ ಆಗಿರಲಿ, ಅನೇಕ ದೊಡ್ಡ ದೊಡ್ಡ ದೇಶಗಳೊಂದಿಗೆ ಅಮೇರಿಕಾಗೆ ಟ್ರೇಡ್ ಡೀಲ್ ಮಾಡ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ. ಇದು ಟ್ರಂಪ್ ಅವರಿಗೆ ಬಹಳ ನಿರಾಸೆ ಆಗಿರ್ತಕ್ಕಂಥದ್ದು. ಮತ್ತೆ ಟ್ರಂಪ್ ಅನ್ಕೊಂಡಿದ್ದೇ ದಾರಿ ಅನ್ಕೊಂಡ್ಬಿಟ್ಟಿದ್ರು, ತನ್ನ ಜನರಿಗೆ ಉತ್ತರ ಕೊಡ್ಲಿಕ್ಕೆ ಆಗ್ತಾ ಇಲ್ಲ, ತನ್ನ ದೇಶದ ಪ್ರಜೆಗಳಿಗೆ ಏನು ಹೇಳ್ಬೇಕು ಅವರು, ಅಂತಹ ಪರಿಸ್ಥಿತಿಗೆ ಈಗ ಬಂದಿರತಕ್ಕಂಥದ್ದು. ಟ್ರಂಪ್ ಅಧಿಕಾರಕ್ಕೆ ಬರೋಕ್ಕಿಂತ ಮುಂಚೆನೇ ದೊಡ್ಡ ದೊಡ್ಡ ಘೋಷಣೆಯನ್ನ ಮಾಡಿದ್ರು. ಅದೇನಂದ್ರೆ, ನಾನು ಅಧಿಕಾರಕ್ಕೆ ಬಂದ ತಕ್ಷಣವೇ ಟ್ಯಾರಿಫ್ ವಿಧಿಸ್ತೀನಿ, ಅನೇಕ ದೇಶಗಳ ಮೇಲೆ ಟ್ಯಾರಿಫ್ ಅನ್ನ ಹಾಕ್ತೀನಿ, ನಮ್ಮ ದೇಶದ ಜನರಿಗೆ ಟ್ಯಾಕ್ಸ್ ಕಟ್ ಆಫ್ ಮಾಡ್ತೀನಿ, ಅಂದ್ರೆ ಟ್ಯಾಕ್ಸ್ ಯಾರು ಕೂಡ ತುಂಬೋ ಹಾಗಿಲ್ಲ, ಫ್ರೀಯಾಗಿ ಟ್ಯಾಕ್ಸ್ ಮಾಡ್ತೀನಿ ಅಂತ ದೊಡ್ಡ ದೊಡ್ಡ ಅದು ಇದು ಅಂತ ಹೇಳ್ಬಿಟ್ಟು ಘೋಷಣೆಯನ್ನ ಮಾಡಿದ್ರು. ಹೀಗಾಗಿ ಅಲ್ಲಿರ್ತಕ್ಕಂತಹ ಪ್ರಜೆಗಳಿಗೆ ಉತ್ತರ ಕೊಡ್ಲಿಕ್ಕೆ ಆಗ್ತಾ ಇಲ್ಲ. ಹೀಗಾಗಿ ಭಾರಿ ಮುಖಭಂಗ ಆಗಿರ್ತಕ್ಕಂಥದ್ದು, ನಿರಾಸೆ ಆಗಿರ್ತಕ್ಕಂಥದ್ದು. ಈಗ ನೋಡಿದ್ರೆ ನೀವು, ಟ್ರಂಪ್ ಹತ್ತತ್ರ ಈಗ ಅಧಿಕಾರಕ್ಕೆ ಬಂದು ಒಂಬತ್ತು ತಿಂಗಳಾಯ್ತು, ಅಂತಹದ್ದೇನೂ ಬೆಳವಣಿಗೆ ಅಲ್ಲಿ ಕಂಡು ಬಂದಿಲ್ಲ. ಸೊ ಈಗಾಗಲೇ ಟ್ಯಾರಿಫ್ ಅದು ಇದು ಅಂತ ಹೇಳ್ಬಿಟ್ಟು ಘೋಷಣೆ ಮಾಡಿದ್ರು. ಆದರೆ ಈಗ ಟ್ರೇಡ್ ಡೀಲ್ ಆಗೋಗೋಸ್ಕರ ಸಾಕಷ್ಟು ಪಣ ತೊಟ್ಟಿದ್ರು, ಆದರೆ ಅದು ಯಾವುದೂ ಕೆಲಸ ಆಗಲಿಲ್ಲ. ಈಗ ಮತ್ತೆ ಟ್ರೇಡ್ನ ವಿಚಾರಕ್ಕೆ ಬಂದಿದ್ರು ಸಹಿತ ಯಾವುದೇ ರೀತಿ ದೇಶಗಳು ಮುಂದೆ ಬರ್ತಾ ಇಲ್ಲ. ನಮಗೆ ಮುಖಭಂಗ ಆಗುವಂಥದ್ದು ಬೇಡ, ನಮ್ಮ ದೇಶಕ್ಕೆ ಅವಮಾನ ಆಗುವಂತಹ ಟ್ರೇಡ್ ಡೀಲ್ ಬೇಡ ಅಂತ ಹಿಂದೆ ಸರಿತಾ ಇದ್ದಾವೆ. ಸೊ ಹೀಗಾಗಿ ಟ್ರಂಪ್ಗೆ ಭಾರಿ ಹಿನ್ನಡೆ ನಡೀತಾ ಇದೆ ಅಂತ ಹೇಳ್ಬೋದು. ಹಾಗಾಗಿ ಟ್ರಂಪ್ ಈಗ ಭಾರತಕ್ಕೂ ಕೂಡ ಟ್ಯಾರಿಫ್ ವಿಧಿಸಿದ್ರು.
ಸೊ ಅದಾದ ತಕ್ಷಣ ಭಾರತಕ್ಕೆ ಒಮ್ಮೆ ಹೊಗಳಿದ್ರು, ಒಮ್ಮೆ ತೆಗಳಿದ್ರು, ಈ ರೀತಿ ಒಂದು ವಿದೇಶಾಂಗ ಸಚಿವರನ್ನು ಕೂಡ ನೇಮಕ ಮಾಡಿದ್ರು, ಅದು ಇದು ಅಂತ ಹೇಳ್ಬಿಟ್ಟು ಎಲ್ಲವನ್ನು ಕೂಡ ಪ್ರಯತ್ನ ಮಾಡ್ತಾ ಇದ್ದಾರೆ. ಸೊ ಆದರೆ ಈಗ ಸದ್ಯಕ್ಕೆ ಅವರು ಹೋಗ್ತಾ ಇರತಕ್ಕಂಥದ್ದು ವೇಗ ನೋಡಿದ್ರೆ, ಈಗ ಟ್ಯಾರಿಫ್ ವಿಧಿಸೋದಾಗಿರಲಿ, ಈಗ ಟ್ರೇಡ್ ವಿಚಾರವನ್ನು ಎಲ್ಲ ದೇಶಗಳು ಒಪ್ಕೊಳ್ಬೇಕು, ಅದಕ್ಕೆ ಪಣತೊಟ್ಟಂತೆ ಕಾಣಿಸ್ತಾ ಇದೆ. ಅಮೆರಿಕ ಚೀನಾದೊಂದಿಗೆ ಟ್ರೇಡ್ ಡೀಲ್ ಮಾಡಲಿಕ್ಕೆ ಮುಂದಾಗಿದೆ. ಹೀಗಾಗಿ ತೈವಾನ್ ಎನ್ನುವಂತಹ ಸಣ್ಣ ಪುಟ್ಟ ದೇಶವನ್ನೇ ಬಲಿ ಕೊಡ್ಲಿಕ್ಕೆ ಅಮೆರಿಕ ಈಗ ಮುಂದಾಗಿದೆ. ನಾವೇನಿದನ್ನ ಹುಟ್ಟಿಸ್ಕೊಂಡು ಹೇಳ್ತಾ ಇಲ್ಲ, ಇದು ವಾಷಿಂಗ್ಟನ್ ಪೋಸ್ಟ್ನಲ್ಲಿನೇ ವರದಿ ಆಗಿರ್ತಕ್ಕಂಥದ್ದು. ಚೀನಾದೊಂದಿಗೆ ಟ್ರೇಡ್ ಡೀಲ್ ಮಾಡಲು ತೈವಾನನ್ನ ಯಾಕೆ ಬಲಿ ಕೊಡ್ತಾ ಇದ್ದಾರೆ ಅನ್ನುವಂತಹ ಡೌಟ್ ಯಾಕೆ ಬರ್ತಾ ಇದೆ ನಿಮಗೆ ಗೊತ್ತಾ? ಎಲ್ಲವೂ ಅನ್ಕೊಂಡಂಗಾಗಿದ್ದೆ. ಆದರೆ ಈಗಾಗಲೇ ಅಮೆರಿಕದಿಂದ ತೈವಾನ್ಗೆ ನಾಲ್ಕುನೂರು ಮಿಲಿಯನ್ ಡಾಲರ್ ಅಷ್ಟು ಮೊತ್ತದ ಶಸ್ತ್ರಾಸ್ತ್ರಗಳು ಈಗಾಗಲೇ ತಲುಪಬೇಕಾಗಿತ್ತು. ಆದರೆ ಟ್ರಂಪ್ ಅವರು ದಿಢೀರನೆ ಅದನ್ನ ಹೋಲ್ಡ್ ಮಾಡಿಬಿಡ್ತಾರೆ. ಟ್ರಂಪ್ ಈ ರೀತಿ ನಿರ್ಧಾರವನ್ನ ಕೈಗೊಳ್ಳಲಿಕ್ಕೆ ತೈವಾನ್ ಮತ್ತು ಅಮೆರಿಕಾದ ನಡುವೆ ಯಾವುದೇ ರೀತಿಯಾದಂತಹ ಒಂದು ಕಾರಣಗಳಿರಲಿಲ್ಲ ಮೇಜರ್ ಆಗಿರ್ತಕ್ಕಂಥದ್ದು. ಅಂದರೆ ಇಂಪಾರ್ಟೆಂಟ್, ಯಾವುದೇ ರೀತಿ ಒಂದು ದೇಶ ಇನ್ನೊಂದು ದೇಶಕ್ಕೆ ಶಸ್ತ್ರಾಸ್ತ್ರಗಳನ್ನು ಕಳಿಸ್ಬೇಕಂದ್ರೆ ಅದಕ್ಕೆ ಮುಖ್ಯವಾದ ಕಾರಣಗಳು ಬೇಕು, ಅದನ್ನು ತಡಿಲಿಕ್ಕೂ ಕೂಡ ಮುಖ್ಯವಾದ ಕಾರಣಗಳು ಬೇಕು. ಆದರೆ ಯಾವುದೇ ಕಾರಣ ಇಲ್ಲದೆ ದಿಢೀರನೆ ಅದನ್ನು ಹೋಲ್ಡ್ ಮಾಡಿಬಿಡ್ತಾರೆ. ವಾಷಿಂಗ್ಟನ್ ಪೋಸ್ಟ್ನಲ್ಲಿ ಏನು ವರದಿ ಆಗಿದೆ ಅಂದರೆ, ಈಗಾಗಲೇ ಅಮೆರಿಕಾದ ಅಧ್ಯಕ್ಷ ಟ್ರಂಪ್ ಅವರು ಕ್ಸಿ ಜಿನ್ಪಿಂಗ್ ಸರ್ಕಾರದ ಜೊತೆಗೆ, ಅಂದರೆ ಚೀನಾದ ಸರ್ಕಾರ ಜೊತೆಗೆ ಮಾತುಕತೆ ಮಾಡಲಿಕ್ಕೆ ಮುಂದಾಗಿದ್ದಾರಂತೆ, ಒಪ್ಕೊಂಡಿದ್ದಾರಂತೆ. ಹಾಗಾಗಿ ಈ ತೈವಾನ್ಗೆ ಕಳಿಸಿರ್ತಕ್ಕಂತಹ ಶಸ್ತ್ರಾಸ್ತ್ರಗಳನ್ನು ತಡೆಯಲಾಗಿದೆ. ಸೊ ಆ ಮಾತುಕತೆ ಆದ ಮೇಲೆ ಈ ಶಸ್ತ್ರಾಸ್ತ್ರಗಳನ್ನು ಕಳಿಸುವಂತಹ ಸಾಧ್ಯತೆ ಇದೆ ಅಂತೆ. ಇದರ ಅರ್ಥ ಏನಂತ ಅನ್ನೋದಾದ್ರೆ, ಚೀನಾ ಮತ್ತು ಅಮೆರಿಕಾದ ಮಾತುಕತೆಯ ನಡುವೆ, ಅಂದ್ರೆ ಟ್ರೇಡ್ನ ವಿಚಾರದ ನಡುವೆ ತೈವಾನ್ನ ಹಿಸಾತ ಹಿತಾಸಕ್ತಿಯನ್ನ ಬಲಿ ಕೊಡ್ಲಿಕ್ಕೆ ಅಮೆರಿಕ ಮುಂದಾಗಿದೆ ಅಂತೆ. ಇದೇ ಕಾರಣ ನಿಜವಾಗಿದ್ದೇ ಆದ್ರೆ ಅಮೆರಿಕವನ್ನ ಇಡೀ ದೇಶದಲ್ಲಿರ್ತಕ್ಕಂತಹ, ಅಂದ್ರೆ ಇಡೀ ವಿಶ್ವದಲ್ಲಿರ್ತಕ್ಕಂತಹ ದೇಶಗಳು ಮೂರ್ಖಾಸಿಗೂ ಕೂಡ ನಂಬೋದಿಲ್ಲ. ಯಾಕಂದ್ರೆ ನಂಬಿಕೆ ದ್ರೋಹ ಮಾಡಿದಂಗಾಗತ್ತೆ. ಈ ನಿರ್ಧಾರ ತೆಗೆದುಕೊಂಡ ಮೇಲೆ ಅಷ್ಟೇ ಅಲ್ಲ, ಈಗಾಗಲೇ ಟ್ರಂಪ್ನ ಮೇಲಾಗಿರ್ಲಿ ಅಮೆರಿಕಾದ ಮೇಲಾಗ್ಲಿ ಯಾವ ದೇಶಗಳು ವಿಶ್ವಾಸ ಇಡ್ತಾ ಇಲ್ಲ. ಯಾಕಂದ್ರೆ ನಮ್ಮ ಭಾರತದ ಮೇಲೆ ಟ್ರಂಪ್ ಅವರು ತೆಗೆದುಕೊಂಡಿರ್ತಕ್ಕಂತಹ ನಿರ್ಧಾರಗಳು ಅವರ ಹಿತಾಸಕ್ತಿ, ಅಂದ್ರೆ ಅವರಿಗೆ ಬೇಕಾದಂತೆ ನಿರ್ಧಾರಗಳನ್ನ ತೆಗೆದುಕೊಂಡು ಬಿಡ್ತಾರೆ, ದಿಢೀರನೆ ನಿರ್ಧಾರಗಳನ್ನ. ಸೊ ಹೀಗಾಗಿ ಇದು ನಮ್ಮ ದೇಶ ಮೇಲಷ್ಟೇ ಅಲ್ಲ, ಬೇರೆ ದೇಶಗಳ ಮೇಲೆ ಹೀಗೆ ಮಾಡ್ಬೋದಲ್ವಾ. ಹಾಗಾಗಿ ಯಾವ ದೇಶಗಳು ಕೂಡ ಟ್ರಂಪ್ ಅವರ ಮೇಲೆ, ಅದರಲ್ಲಿ ಅಮೆರಿಕಕ್ಕಿಂತನೂ ಟ್ರಂಪ್ ಅಧಿಕಾರಕ್ಕೆ ಬಂದ ಮೇಲೆ ಅಮೆರಿಕವನ್ನ ಟ್ರಂಪ್ ಅವರು ಬೆತ್ತಲೆ ಮಾಡಿ ನೆನೆಸಿದಾರಂತ ಹೇಳ್ಬೋದು. ಸೊ ಹಾಗಂಗೆ ಈಗ ಯಾವ ದೇಶಗಳು ಕೂಡ ಟ್ರಂಪ್ನ ಮೇಲೆ ಒಂದು ಭರವಸೆಯನ್ನ ಇಡ್ತಾ ಇಲ್ಲ. ಪಾಕಿಸ್ತಾನಕ್ಕೆ ಅಮೆರಿಕಾದ ಟ್ರಂಪ್ ಸರ್ಕಾರ ಬಲವಾದ ಗುನ್ನ ಹೊಡೆದಿದೆ. ಅಂದ್ರೆ ಒತ್ತಡದಿಂದ, ಅಂದ್ರೆ ಮುಖಭಂಗ ಮಾಡಿದೆ ಅಂದ್ರೂ ತಪ್ಪಾಗ್ಲಿಕ್ಕಿಲ್ಲ. ಬಲೂಚ್ ಲಿಬರೇಷನ್ ಆರ್ಮಿ ಮತ್ತು ಮಜಿದ್ ಬ್ರಿಗೇಡ್ ಏನಿದೆ, ಇವೆರಡರ ಮೇಲೆ ವಿದ ವಿಶ್ವಸಂಸ್ಥೆಯ ಭದ್ರತಾ ಮಂಡಳಿಯಲ್ಲಿ ನಿರ್ಬಂಧವನ್ನ ಹೇರಬೇಕು. ಆ ಸಂಘಟನೆಗಳ ಮೇಲೆ ಸ್ಯಾಂಕ್ಷನ್ಸ್ ವಿಧಿಸಬೇಕಂತ ಹೇಳ್ಬಿಟ್ಟು ಚೀನಾ ಮತ್ತು ಪಾಕಿಸ್ತಾನ ಒಂದು ಪ್ರಸ್ತಾವನೆಯನ್ನ ಇಟ್ಟಿದ್ವು. ಪಿ ಒ ಕೆ ಮತ್ತು ಫ್ರಾನ್ಸ್ ಸೇರಿಕೊಂಡು ಈ ಒತ್ತಡಕ್ಕೆ, ಈ ಪ್ರಸ್ತಾವನೆಗೆ, ಈ ಸ್ಯಾಂಕ್ಷನ್ಸ್ ವಿಧಿಸಬೇಕನ್ನುವಂತಹ ಒಂದು ಪ್ರಸ್ತಾವನೆಗೆ ತಡೆಯನ್ನ ಒಡ್ಡಿದೆ. ಇದೊಂಥರ ಆಶ್ಚರ್ಯಕರ ಪ್ರಕರಣ ಅಂದ್ರೂ ತಪ್ಪಾಗ್ಲಿಕ್ಕಿಲ್ಲ. ಈ ಹಿಂದೆ ಒಂದು ತಿಂಗಳ ಹಿಂದೆ ಅಮೆರಿಕಾನೇ, ಇದೇ ಅಮೆರಿಕ ಈ ಮಜೀದ್ ಬ್ರಿಗೇಡ್ ಆಗಿರ್ಬೋದು, ಬಲೂಚ್ ಲಿಬರೇಷನ್ ಆರ್ಮಿ ಆಗಿರ್ಬೋದು, ಇವೆರಡೂ ಸಂಘಟನೆಗಳು ಉಗ್ರ ಸಂಘಟನೆ ಅಂತ ಹೇಳ್ಬಿಟ್ಟು ಘೋಷಣೆ ಮಾಡಿದ್ವು. ಇದನ್ನ ಇಂತಹ ಸಂದರ್ಭದಲ್ಲಿನೇ ಪಾಕಿಸ್ತಾನ ಮತ್ತು ಚೀನಾ ಇವು ಎರಡರ ಮೇಲೆ ಒಂದು ಸ್ಯಾಂಕ್ಷನ್ ಅನ್ನ ವಿಧಿಸಬೇಕಂತ ಹೇಳ್ಬಿಟ್ಟು ಪ್ರಸ್ತಾವನೆ ಇಟ್ಬಿಟ್ರು. ಯಾಕೆ ಅಂದ್ರೆ ಈಗಾಗಲೇ ಅಮೆರಿಕ ಕೂಡ ಸಪೋರ್ಟ್ ಮಾಡಬೇಕಾಗಿತ್ತಲ್ವಾ? ಅಂದ್ರೆ ಅಮೆರಿಕಾನೇ ಹೇಳಿತ್ತು ಇವೆರಡೂ ಸಂಘಟನೆಗಳು ಉಗ್ರ ಸಂಘಟನೆ ಅಂತ. ಸೊ ಹಾಗಾಗಿ ಈ ಅಮೆರಿಕ ಕೂಡ ನಮಗೆ ಬೆಂಬಲ ಕೊಡತ್ತೆ ಅಂತ ಹೇಳ್ಬಿಟ್ಟು ಪಾಕಿಸ್ತಾನ ಮತ್ತೆ ಚೀನಾ ಈ ಪ್ರಸ್ತಾವನೆಯನ್ನ ಇಟ್ಬಿಟ್ರು. ಆದ್ರೆ ಅಮೆರಿಕ ಇದಕ್ಕೆ ಬೆಂಬಲ ಕೊಡಲಿಲ್ಲ. ಹಾಗೆ ಪಿ ಯು ಕೆ ಮತ್ತು ಫ್ರಾನ್ಸ್ ಕೂಡ ಅಮೆರಿಕಾಗೆ ಬೆಂಬಲ ಕೊಟ್ಟಿದ್ದಾವೆ. ಪಾಕಿಸ್ತಾನದಲ್ಲಿರ್ತಕ್ಕಂತಹ ಮುಖ್ಯ ಸದಸ್ಯರು ಹೇಳ್ತಾ ಇದ್ರು, ಈ ಬಲೂಚ್ ಲಿಬರೇಷನ್ ಆರ್ಮಿ ಮತ್ತು ಮಜೀದ್ ಬ್ರಿಗೇಡ್ಗೆ ತಾಲಿಬಾನರ ಒಂದು ಸಪೋರ್ಟ್ ಇದೆ, ಹಾಗೆ ಉಗ್ರರ ಸಪೋರ್ಟ್ ಇದೆ, ಹಾಗಾಗಿ ಇವರು ಕೂಡ ಉಗ್ರರು ಅಂತ ಹೇಳಿಕೆಯನ್ನ ಕೊಡ್ತಾ ಇದ್ವು. ಸೊ ಈ ಒಂದು ಸಂದರ್ಭದಲ್ಲಿ ಅಮೆರಿಕ ಹೇಳುತ್ತೆ, ಇವು ಎರಡೂ ಸಂಘಟನೆಗಳಿಗೆ ಯಾವುದೇ ರೀತಿಯಾದಂತಹ ತಾಲಿಬಾನ್ ಆಗಿರಲಿ, ಉಗ್ರರ ಸಪೋರ್ಟ್ ಆಗಿರಲಿ ಇಲ್ಲ, ಇದ್ ಇದ್ದಿದ್ದೇ ಆದರೆ ಅದಕ್ಕೆ ಯಾವುದೇ ರೀತಿಯಾದಂತಹ ಪ್ರೂಫ್ಗಳಿಲ್ಲ. ಸೊ ಹಾಗಾಗಿ ಈ ಸಂಘಟನೆಗಳನ್ನ ಈ ಸಂಘಟನೆಗಳ ಮೇಲೆ ಸ್ಯಾಂಕ್ಷನ್ಸ್ ವಿಧಿಸಲಿಕ್ಕೆ ಆಗೋದಿಲ್ಲ ಅಂತ ಹೇಳ್ಬಿಟ್ಟು ತಿರಸ್ಕರಿಸಿದೆ. ಸೊ ಇದೇ ಒಂದು ಹೇಳಿಕೆಯನ್ನ ಯು ಕೆ ಮತ್ತು ಫ್ರಾನ್ಸ್ ಸಪೋರ್ಟ್ ಮಾಡಿದೆ ಅಮೆರಿಕಾಗೆ. ಸೊ ಹೀಗಾಗಿ ಪಾಕಿಸ್ತಾನಕ್ಕೆ ಭಾರಿ ಮುಖಭಂಗ ಅಂತ ಹೇಳ್ಬೋದು. ಅಮೆರಿಕ ಇನ್ನೇನು ನಮಗೆ ಸಪೋರ್ಟ್ ಮಾಡುತ್ತೆ, ಇವುಗಳ ಮೇಲೆ ಸ್ಯಾಂಕ್ಷನ್ಸ್ ವಿಧಿಸಬಹುದು, ಇನ್ನು ನಮ್ಮ ನಮ್ಮಲ್ಲಿ ಹೊಡೆದಾಟ ಆಗೋದು ಕಡಿಮೆ ಆಗತ್ತೆ. ಅಂಥದ್ರಲ್ಲಿ ಬಲೂಚ್ ಇನ್ಮೇಲಿಂದ ಪಾಕಿಸ್ತಾನದ ಮೇಲೆ ದಾಳಿ ಮಾಡಲಿಕ್ಕೆ ಎಚ್ಚರಿಕೆಯನ್ನು ವಹಿಸ್ಕೊಳ್ಳುತ್ತೆ, ಹಿಂದೆ ಮುಂದೆ ನೋಡಿ ಆ ದಾಳಿಗಳನ್ನ ಮಾಡತ್ತೆ ಅನ್ಕೊಂಡಿದ್ರು. ಸೊ ಆದ್ರೆ ಇದಕ್ಕೆ ಎಲ್ಲವೂ ಕೂಡ ಒಂದು ಅಮೆರಿಕ ಫುಲ್ ಸ್ಟಾಪ್ ಇಟ್ಟಂಗಾಗಿದೆ. ಪಾಕಿಸ್ತಾನಕ್ಕೆ ಒಂದು ಆ, ಒಂಥರ ಮುಖಭಂಗ ಮಾಡಿದೆ ಅಂತ ಹೇಳ್ಬೋದು. ನಂಬ್ಕೊಂಡು ಅದರ ಮೇಲೆ ಭರವಸೆ ಇಟ್ಕೊಂಡು ಕುಳಿತಿರ್ತಕ್ಕಂತಹ ದೇಶವೇ ಮುಖಭಂಗ ಮಾಡಿಬಿಟ್ಟರೆ ಪಾಕಿಸ್ತಾನಕ್ಕೆ ಇದಕ್ಕಿಂತ ಇನ್ನೊಂದು ಮುಖಭಂಗ ಇಲ್ಲ ಅನಿಸುತ್ತೆ. ಸೊ ನಾಯಿಗಳಿಗಿಂತ ಕೀಡು ಅಂದ್ರೂ ತಪ್ಪಾಗ್ಲಿಕ್ಕಿಲ್ಲ. ಸೊ ನೋಡಿ, ಈ ಒಂದು ವಿಷಯವನ್ನ ನಿಮ್ಮ ಮುಂದೆ ಇಟ್ಟಿದ್ದೀನಿ. ಸೊ ಅಷ್ಟೋ ಇಷ್ಟೋ ಮಾಹಿತಿಗಳನ್ನು ಕಲೆಕ್ಟ್ ಮಾಡಿಕೊಂಡು ಇಟ್ಟಿರ್ತೀನಿ. ಸೊ ಹಾಗಾಗಿ ಈ ವಿಷಯವನ್ನು ನಿಮಗೆ ಅರ್ಥ ಆಗಿದ್ರೆ ಇನ್ನೊಬ್ಬರಿಗೆ ಶೇರ್ ಮಾಡಿ. ವಿಶ್ವದಲ್ಲಿ ಏನೇನು ಆಗ್ತಾ ಇದೆ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಏನೇನು ನಡೀತಾ ಇದೆ, ಆ ಎಲ್ಲ ವಿಷಯವನ್ನ ನಿಮ್ಮ ಮುಂದೆ ಚರ್ಚೆ ಮಾಡ್ತಾ ಇರ್ತೀನಿ. ಅದಕ್ಕೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಆಲ್ ಅಂತ ಸೆಟ್ ಮಾಡಿ. ನೆಕ್ಸ್ಟ್ ಮಾಹಿತಿಯೊಂದಿಗೆ ಸಿಗೋಣ. ಲಿಸನ್ ಕಾ ಬಾಯ್ ಬಿಡಿ.